Hi friends, welcome to Muddumari channel. ನಾನು ಸುಮಾರು ಗರುಡ ಪುರಾಣ ಕಥೆಗಳ ರೂಪದಲ್ಲಿ ಅಧ್ಯಾಯ ಹನ್ನೆರಡು, ಕರ್ಮಗಳು ಭಾಗ ಎರಡು. ಭಗವಾನ್ ಮಹಾವಿಷ್ಣುವು ಗರುಡನಿಗೆ ಮೃತರಿಗೆ ಹತ್ತು ದಿನಗಳ ಕಾಲ ಮಾಡಬೇಕಾದ ಕರ್ಮಗಳನ್ನು ತಿಳಿಸಿ ಮುಂದೆ ಹನ್ನೊಂದನೆಯ ದಿನದ ಕರ್ಮವನ್ನು ಹೇಳತೊಡಗಿದನು. ಎಲೈ ಪಕ್ಷಿರಾಜ ಗರುಡನೇ, ಈಗ ನಾನು ಹೇಳುತ್ತಿರುವುದು ಹನ್ನೊಂದನೆಯ ದಿನದಂದು ಮಗನು ಮಾಡಬೇಕಾದ ಕರ್ಮವೇನೆಂಬುದನ್ನು. ಇದನ್ನು ಗಮನವಿಟ್ಟು ಕೇಳುವಂಥವನಾಗು. ಈ ಹನ್ನೊಂದನೆಯ ದಿನದಲ್ಲಿ ಇದುವರೆಗೂ ಕೇವಲ ನಾಮಗೋತ್ರಗಳನ್ನು ಉಚ್ಚರಿಸಿ ಶ್ರಾದ್ದ ಮಾಡಿದಂತೆ ಮಾಡದೆ ಮಂತ್ರಮುಖೇನ ಕ್ಷೇತ್ರಕ್ಕೆ ಪಿಂಡ ಪ್ರದಾನ ಮಾಡಬೇಕು. ಆ ದಿನ ಬೆಳಿಗ್ಗೆಯೇ ನದಿ ಇಲ್ಲವೇ ಸರೋವರಕ್ಕೆ ಹೋಗಿ ಅಲ್ಲಿ ಔರ್ಧ್ವದೈಹಿಕ ಕ್ರಿಯೆಯನ್ನು ಪ್ರಯತ್ನದಿಂದ ಮುಗಿಸಬೇಕು. ಬಳಿಕ ಸಕಲ ವೇದಗಳನ್ನು ತಿಳಿದ ಬ್ರಾಹ್ಮಣನನ್ನು ಕರೆದು ನಮಸ್ಕರಿಸಿ ಅವನನ್ನು ಪ್ರೇತಕ್ಕೆ ಮುಕ್ತಿಯನ್ನು ದಯಪಾಲಿಸೆಂದು ಪ್ರಾರ್ಥಿಸಿಕೊಳ್ಳಬೇಕು. ನಿತ್ಯ ಕರ್ಮಗಳನ್ನು ಮಾಡಿ ಶುಚಿಯಾದ ಆಚಾರ್ಯನು ಹನ್ನೊಂದನೇ ದಿನದ ಕರ್ಮಗಳನ್ನು ಯಥಾವತ್ತಾಗಿ ಆಚರಿಸಬೇಕು. ಗರುಡನೇ, ಕತ್ರುವು ಚಿನ್ನದಿಂದ ವಿಷ್ಣುವಿನ ವಿಗ್ರಹವನ್ನು, ಬೆಳ್ಳಿಯಿಂದ ಬ್ರಹ್ಮನ ವಿಗ್ರಹವನ್ನು, ತಾಮ್ರದಿಂದ ರುದ್ರನ ಮೂರ್ತಿಯನ್ನು, ಕಬ್ಬಿಣ ಬಳಸಿ ಯಮನ ಮೂರ್ತಿಯನ್ನು ಮಾಡಿಸಬೇಕು. ಪಶ್ಚಿಮ ದಿಕ್ಕಿಗೆ ಗಂಗೋದಕದ ವಿಷ್ಣು ಕಲಶವಿರಿಸಿ ಅದರ ಮೇಲೆ ಪೀತವಸ್ತ್ರಧಾರಿಯಾದ ವಿಷ್ಣುವಿನ ಚಿನ್ನದ ಮೂರ್ತಿಯನ್ನು ಪ್ರತಿಷ್ಠಾಪಿಸಬೇಕು. ಹಾಗೆಯೇ ಪೂರ್ವ ದಿಕ್ಕಿಗೆ ಹಾಲು ನೀರುಗಳಿಂದ ತುಂಬಿದ ಬ್ರಹ್ಮ ಕಲಶವಿರಿಸಿ ಅದರ ಮೇಲೆ ಬಿಳಿ ವಸ್ತ್ರಧಾರಿಯಾದ ಬ್ರಹ್ಮನ ಬೆಳ್ಳಿಯ ವಿಗ್ರಹವನ್ನು ಪ್ರತಿಷ್ಠಾಪಿಸಬೇಕು. ಉತ್ತರ ದಿಕ್ಕಿನಲ್ಲಿ ಜೇನು ಮತ್ತು ತುಪ್ಪಗಳಿಂದ ತುಂಬಿದ ರುದ್ರಕುಂಭವಿರಿಸಿ ಅದರ ಮೇಲೆ ತಾಮ್ರದ ರುದ್ರಮೂರ್ತಿಯನ್ನು ಪ್ರತಿಷ್ಠಾಪಿಸಬೇಕು. ಅಂತೆಯೇ ದಕ್ಷಿಣ ದಿಕ್ಕಿನಲ್ಲಿ ಕೆಂಪು ಬಟ್ಟೆ ಧರಿಸಿದ ಯಮನ ಮೂರ್ತಿಯನ್ನು ಸ್ಥಾಪಿಸಬೇಕು. ಆನಂತರ ಮಗನು ಮಧ್ಯದಲ್ಲಿ ರಚಿಸಿದ ಮಂಡಲದಲ್ಲಿ ಕೌಶಿಕನನ್ನು ಸ್ಥಾಪಿಸಿ ದಕ್ಷಿಣಾಭಿಮುಖವಾಗಿ ತರ್ಪಣ ಕೊಡಬೇಕು. ವಿಷ್ಣು, ಬ್ರಹ್ಮ, ರುದ್ರ ಹಾಗೂ ಯಮ ಇವರಿಗೆ ವೇದದಲ್ಲಿ ಹೇಳಿದ ಮಂತ್ರದಿಂದ ತರ್ಪಣ ನೀಡಿ ಹೋಮ ಮಾಡಿ ದಶಘಟ ಮೊದಲಾದ ಶ್ರಾದ್ದಗಳನ್ನು ಮಾಡಬೇಕು. ವೈನತೇಯ, ಮೃತನು ವೈತರಣಿ ನದಿಯನ್ನು ದಾಟುವುದು ಸುಲಭವೇನಲ್ಲ.
ಬಲು ಹಿಂಸೆ ಪಡುತ್ತಾನೆ. ಆದುದರಿಂದ ಪಿತೃಗಳು ವೈತರಣಿ ನದಿಯನ್ನು ಯಾವ ಹಿಂಸೆಯೂ ಅನುಭವಿಸದೆ ಸುಲಭವಾಗಿ ದಾಟಲು ಕಲ್ಪಿಸುವಂತೆ ಗೋದಾನ ಮಾಡಬೇಕು. ಗೋದಾನ ಮಾಡುವಾಗ ಮಹಾವಿಷ್ಣುವನ್ನು ಅನನ್ಯ ಭಕ್ತಿಯಿಂದ ಪ್ರಾರ್ಥಿಸಬೇಕು. ಸತ್ತವನು ಉಪಯೋಗಿಸಿದ ಆಭರಣ, ವಾಹನ, ಬಟ್ಟೆ, ತುಪ್ಪವುಳ್ಳ ಕಂಚಿನ ಪಾತ್ರೆ, ಸಪ್ತಧಾನ್ಯಗಳು ಹಾಗೂ ಮೃತನಿಗೆ ಇಷ್ಟವಾಗಿದ್ದ ವಸ್ತುಗಳು ಇವನ್ನು ಹಾಗೂ ಮರಣ ಸಮಯದಲ್ಲಿ ದಾನ ಮಾಡದಿದ್ದ ಎಳ್ಳು ಮೊದಲಾದ ಎಂಟು ದಾನ ವಸ್ತುಗಳನ್ನು ಮೃತನಾದವನು ಮಲಗಿದ್ದ ಹಾಸಿಗೆಯ ಬಳಿಯೇ ಇಟ್ಟು ದಾನ ಮಾಡಬೇಕು. ಸತ್ಪಾತ್ರನಾದ ಬ್ರಾಹ್ಮಣನೊಬ್ಬನನ್ನು ಕರೆದು ಭಕ್ತಿಯಿಂದ ಅವನ ಪಾದವನ್ನು ತೊಳೆದು ಬಟ್ಟೆ ಬರೆಗಳನ್ನಿತ್ತು ಪೂಜಿಸಬೇಕು. ಬಳಿಕ ಅವನಿಗೆ ಮೃಷ್ಟಾನ್ನ ಭೋಜನ ನೀಡಿ ಹಾಲು ಕೊಟ್ಟು ತೃಪ್ತಿಪಡಿಸಬೇಕು. ಮಗನಾದವನು ತಂದೆಯ ಹಾಸಿಗೆಯ ಮೇಲೆ ಚಿನ್ನದ ಪ್ರತಿಮೆ ಇರಿಸಿ ಪೂಜಿಸಿ ಬಳಿಕ ಹಾಸಿಗೆ ಸಹಿತವಾಗಿ ಪ್ರತಿಮೆಯನ್ನು ಕುಟುಂಬವನ್ನು ಹೊಂದಿರುವ ಬ್ರಾಹ್ಮಣನಿಗೆ ದಾನ ಮಾಡಿ ಅವನಿಗೆ ಪ್ರದಕ್ಷಿಣೆ ನಮಸ್ಕಾರ ಮಾಡಿ ಕಳುಹಿಸಿಕೊಡಬೇಕು. ದಾನ ಮಾಡುವಾಗ ಸಮರ್ಪಣಾ ಮನೋಭಾವದಿಂದ ಅವನಿಗೆ ಕೊಡುತ್ತಾ, ಮಹನೀಯನೇ, ಇದೋ ಚಿನ್ನದ ಪ್ರತಿಮೆಯೊಡನೆ ತೀರಿಕೊಂಡವನ ಹಾಸಿಗೆಯನ್ನು ಅವನು ಬಳಸುತ್ತಿದ್ದ ಎಲ್ಲ ವಸ್ತುಗಳೊಂದಿಗೆ ನಿನಗೆ ಕೊಟ್ಟಿದ್ದೇನೆ, ದಯಮಾಡಿ ಪ್ರೇತವು ಸದ್ಗತಿ ಹೊಂದುವಂತೆ ಮಾಡು ಎಂದು ಪ್ರಾರ್ಥಿಸಬೇಕು. ಯಾವ ಪುತ್ರನು ಮೃತನ ಸದ್ಗತಿಗಾಗಿ ಹಾಸಿಗೆ ದಾನ ಮಾಡಿ ಶ್ರಾದ್ದವನ್ನು ಮಾಡುವನೋ ಇದರಿಂದ ಆತನ ಪಿತೃವು ಸದ್ಗತಿಯನ್ನು ಹೊಂದುವನು. ಮಗನಿಲ್ಲದಿದ್ದರೆ ದಾಯಾದಿಗಳು, ಸಹೋದರರು, ಮಿತ್ರರು ಈ ಕೆಲಸ ಮಾಡಿ ಪುಣ್ಯಭಾಜನರಾಗಬೇಕು. ವೃಷೋತ್ಸರ್ಗವನ್ನು ಆಚರಿಸತಕ್ಕದ್ದು. ಹನ್ನೊಂದನೆಯ ದಿನ ವೃಷೋತ್ಸರ್ಗವನ್ನು ಯಥಾವತ್ತಾಗಿ ಆಚರಿಸಬೇಕು. ಆ ಸಮಯದಲ್ಲಿ ಬ್ರಾಹ್ಮಣನಿಗೆ ವೃಷಭವನ್ನು ದಾನ ಕೊಡಬೇಕು. ಈ ವೃಷಭವು ಮುದಿಯಾಗಿರಬಾರದು, ರೋಗಗ್ರಸ್ತವಾಗಿ ಇರಬಾರದು. ಕೆಂಪು ಇಲ್ಲವೇ ಪಿಂಗಳ ವರ್ಣದ ಕಣ್ಣುಗಳನ್ನು ಹೊಂದಿ ಕೆಂಪು ಬಣ್ಣದ ಕೊಂಬು, ಗೊರಸುಗಳು, ಕುತ್ತಿಗೆಯನ್ನು, ಬಿಳಿ ಬಣ್ಣದ ಹೊಟ್ಟೆ ಹಾಗೂ ಕಪ್ಪು ಬಣ್ಣದ ಬೆನ್ನನ್ನು ಹೊಂದಿರಬೇಕು. ಕೆಂಪು ಬಣ್ಣದ ವೃಷಭ ಕ್ಷತ್ರಿಯರಿಗೆ ಸೂಕ್ತವಾದರೆ ಹಳದಿ ಬಣ್ಣದ ವೃಷಭವು ವೈಶ್ಯರಿಗೆ ಉಚಿತವಾಗಿರುತ್ತದೆ. ಶೂದ್ರರು ಕಪ್ಪು ಬಣ್ಣದ ವೃಷಭವನ್ನು ಕೊಡಬಹುದಾಗಿದೆ. ವೃಷಭದ ಬಾಲ ಹಾಗೂ ಪಾದಗಳಷ್ಟೇ ಬಿಳುಪಾಗಿದ್ದು ಉಳಿದೆಲ್ಲ ಅಂಗಗಳು ಪಿಂಗಳ ವರ್ಣಕ್ಕಿದ್ದರೆ ಅದು ಪಿಂಗಳ ವೃಷಭ. ಪಾದ, ಬಾಲ, ಮುಖ ಬೆಳ್ಳಗಿದ್ದು ಅರಗಿನ ರಸದಂತೆ ಶರೀರದ ಬಣ್ಣವಿದ್ದರೆ ಅದನ್ನು ನೀಲವೃಷಭ ಎಂದು ಹೇಳುತ್ತಾರೆ. ರಕ್ತನೀಲ ವೃಷಭವು ಬಿಳಿ ಬಣ್ಣದ ಮುಖ, ಬಾಲಗಳನ್ನು ಹೊಂದಿದ್ದು ಅದರ ಗೊರಸು ಹಾಗೂ ಕೊಂಬುಗಳು ಕಂದು ಬಣ್ಣಕ್ಕಿರುತ್ತದೆ ಹಾಗೂ ದೇಹವು ಕೆಂಪು ಬಣ್ಣಕ್ಕಿರುತ್ತದೆ. ಬಾಲ ಗೊರಸುಗಳು ಕಂದು ಬಣ್ಣದ್ದಿದ್ದು ಉಳಿದ ಎಲ್ಲ ಅಂಗಾಂಗಗಳು ಇತರ ಯಾವುದೇ ಒಂದು ಬಣ್ಣಕ್ಕಿದ್ದರೆ ಅದು ನೀಲಪಿಂಗ ಎಂಬ ವೃಷಭವೆಂದು ಕರೆಯಿಸಿಕೊಳ್ಳುತ್ತದೆ. ಇಂತಹ ವೃಷಭವನ್ನು ದಾನ ಮಾಡಿದರೆ ಪಿತೃಗಳು ಉದ್ಧಾರವಾಗುವರು. ಬಭ್ರುನೀಲ ಎಂಬ ವೃಷಭವು ಹಣೆಯಲ್ಲಿ ತಿಲಕವನ್ನು ಹೊಂದಿ ಪಾರಿವಾಳದ ಬಣ್ಣಕ್ಕಿದ್ದು ಸುಂದರವಾಗಿರುತ್ತದೆ. ವೃಷಭದ ದೇಹವೆಲ್ಲ ನೀಲಿ ಬಣ್ಣಕ್ಕಿದ್ದು ಕಣ್ಣುಗಳಷ್ಟೇ ಕೆಂಪಗಿದ್ದರೆ ಅದು ಮಹಾನೀಲ ವೃಷಭವಾಗುತ್ತದೆ. ಈ ವೃಷಭವನ್ನು ಮನೆಯಲ್ಲಿ ಇಟ್ಟುಕೊಳ್ಳಬಾರದು, ಅದು ಇದ್ದರೆ ಬಿಟ್ಟು ಬಿಡಬೇಕು. ಧನ್ಯವಾದಗಳು ಸ್ನೇಹಿತರೆ. ಈ ಕಥೆಯನ್ನು ಮುಂದಿನ ಭಾಗದಲ್ಲಿ ವಿವರಿಸ್ತೇನೆ. ನನ್ನ ಕತೆಗಳೆಲ್ಲ ನಿಮಗೆ ಇಷ್ಟವಾಗ್ತಾ ಇದ್ದರೆ ನನ್ನ Muddumari ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇರುವವರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಆಲ್ ಅಂತ ಸೆಲೆಕ್ಟ್ ಮಾಡಿಕೊಳ್ಳಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ.